ಕೆರುಟಗಿ ಗ್ರಾಮದಲ್ಲಿ ವಿಶ್ವಜ್ಯೋತಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕೆರುಟಗಿ ಸಂಸ್ಥೆಯಲ್ಲಿ ನಡೆದಂಥ ಒಂದು ಅಹಿತಕರ ಘಟನೆ ಕುರಿತು ಎಲ್ಲ ಸಂಘ ಸಂಘಟಿತರು ಒಕ್ಕೂಟ ಕೂಡಿಕೊಂಡು ತಾಲೂಕ ಮತ್ತು ಜಿಲ್ಲೆಯ ಮತ್ತು ರಾಜ್ಯದಾದ್ಯಂತ ಇದೊಂದು ಸುದ್ದಿಯನ್ನು ಹರಡಿತ್ತು. ಆ ಸುದ್ದಿ ಹರಡದಂಥ ಸಮಯದಲ್ಲಿ ತಕ್ಷಣವೇ ಶಾಲೆಯ ಮಾನ್ಯತೆಯನ್ನು ರದ್ದು ಮಾಡ್ಬೇಕಂತೇಳಿ ಸಂಘಟನೆಕಾರರು ಹೋರಾಟ ಮಾಡ್ಲಕತ್ತಿದ್ರು. ಆ ಟೈಮ್ದಾಗ ನಾವೆಲ್ಲರೂ ಕೂಡಿಕೊಂಡು ಸಂಘಟನೆಯವರು ಇರಲಿ ನೋಡಮ್ಮ, ಅದಕ್ಕೊಂದು ಪ್ರಯತ್ನ ಫಲ ಹುಡುಕಾಡೋಣ ಅಂತೇಳಿ ಅಂದಾಗ ಸಂಸ್ಥೆಯವರು ಇದು ಒಂದು ನಮ್ಮ ಕಡೆಯಿಂದ ತಪ್ಪು ನಡೆದು ಹೋಗ್ಯದ, ನೀವು ಸಂಘಟಿತರು ನೀವೇನಂತೀರಿ ಅದಕ್ಕೆ ನಾವು ಬದ್ಧರು ಇದೀವಿ ಅಂತ ಹೇಳಿ ಒಂದು ಮಾತನ್ನು ಕೊಟ್ಟದಕ್ಕಾಗಿ ಸತತ 4 ದಿನಗಳ ಕಾಲ ಪ್ರಯತ್ನ ಮಾಡಿ ಆ ಶಾಲೆಯ ಸಂಸ್ಥಾಪಕರು ಕೆರುಟಗಿಯ ಗ್ರಾಮದಲ್ಲಿ ನಮ್ಗೆ ತಿಳಿದಾಗ್ಯದೋ ತಿಳಿಲಾರ್ದೆ ಆಗ್ಯದೋ ಒಂದು ತಪ್ಪು ನಡೆದು ಹೋಗ್ಯದ. ಆ ಪ್ರಾಯಶ್ಚಿತವಾಗಿ ಕೆರುಟಗಿ ಗ್ರಾಮದಲ್ಲಿ ಒಂದು ಬಾಬಾ ಸಾಹೇಬರ ಪುತ್ಥಳಿಯನ್ನು ಅನಾವರಣ ಮಾಡಿ ಕೊಡ್ತೀವಿ ನಮ್ಮದೇ ಆದಂಥ ಒಂದು ಸಂಸ್ಥೆ ಕಡೆಯಿಂದ ಅಂತ ಹೇಳಿ ಒಪ್ಕೊಂಡಾರ. ಅದಕ್ಕಾಗಿ ದಯವಿಟ್ಟು ಎಲ್ಲ ಸಂಘಟಿತರಿಗೆ, ಯಾವುದೇ ಸಂಘಟನೆ ಇರ್ಬೋದು, ಇವತ್ತು ನಮ್ಮ ದಲಿತ ಸಂಘಟನೆ ಒಂದು ಹತ್ತಾರು ಇರ್ಬೋದು, ಎಲ್ಲ ಸಂಘಟಿತಕಾರರಿಗೆ ಅಥವಾ ಪತ್ರಿಕಾ ಮಾಧ್ಯಮದವರಿಗೆ ನಾ ಕೈ ಮುಗಿದು ಕ್ಷಮೆ ಯಾಚಿಸ್ತೀನಿ. ನಮ್ಮ ಕೆರುಟಗಿಯ ಗ್ರಾಮದಲ್ಲಿ ನಡಿಬಾರ್ದಂಥ ಘಟನೆ ನಡೆದಿತ್ತು, ಅದಕ್ಕೊಂದು ಅವರು ಕ್ಷಮೆಯನ್ನು ಕೇಳ್ಯಾರ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಅವರಿಗೆ ಕ್ಷಮೆಯನ್ನು ಕೋರಿ ಈ ಘಟನೆಯನ್ನು ಇಲ್ಲಿಗೆ ಕೈಬಿಟ್ಟು ಮೇಲಾಧಿಕಾರಿಗಳಿಗೆ ಯಾರೋ ಸಂಘಟಿತಕಾರರು ಅಥವಾ ಪತ್ರಿಕಾ ಮಾಧ್ಯಮದವರು ಮೇಲಾಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದಂತೇಳಿ ನಾನು ಎಲ್ಲರಿಗೆ ಕೈ ಮುಗಿದು ಜೈ ಭೀಮ ನಮನಗಳನ್ನು ಸಲ್ಲಿಸುತ್ತೇನೆ.